ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರ್ ಡಿ. ಇಂದು ಮಾಹಿತಿ ನಾವು ಯಾವುದ್ರ ಬಗ್ಗೆ ನೋಡೋಣ ಅಂತ ನೋಡಿದ್ರೆ ಮೀಟ್ರ್ ಬಗ್ಗೆ ನೋಡೋಣ. ಸೊ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಇನ್ನು ಹಲವಾರು ಮಾಹಿತಿಗಳನ್ನ ನಮ್ಮ ಗ್ರೂಪಲ್ಲಿ, ಅಂದರೆ ಈ ಚಾನಲಲ್ಲಿ ಸಿಗುತ್ತೆ. ಓಕೆ, ಮೀಟ್ರದ್ದು ಬಂದು ಹಲವಾರು ಜನ ಕೇಳ್ತಾ ಇರುವಂಥ ಒಂದು ಪ್ರಶ್ನೆ ಇದೆ, ಸರ್ ಮೀಟ್ರು ನಮ್ಮ ಹೆಸರಲ್ಲಿ ಬರುತ್ತಾ ಅಥವಾ ಹೆಂಗಿರುತ್ತೆ ಏನಂತ ತಾವು ದಯವಿಟ್ಟು ತಿಳಿಸ್ಕೊಡಿ ಅಂತ. ಫಸ್ಟು ಮೀಟ್ರು ಇಷ್ಟು ದಿವಸ ತಮ್ಮೆಲ್ಲರಿಗೂ ಗೊತ್ತಿದೆ, ಯಾರಿಗೂ ಹೊಸ ಲೊಕೇಶನ್ಗೆ ಮೀಟ್ರ್ ಬರ್ತಾ ಇದ್ದಿಲ್ಲ. ಏನಕ್ಕಂದರೆ ಪ್ರೀಪೇಯ್ಡ್ ಮೀಟ್ರನ್ನ ಅಳವಡಿಸ್ಬೇಕಂತ. ಸೊ ಹಂಗಾಗಿ ಪ್ರೀಪೇಯ್ಡ್ ಮೀಟ್ರು ಇವಾಗ ಅಳವಡಿಸ್ತಾರೆ. ಸೊ ಅದರಲ್ಲಿ ಇವಾಗ ಏನು ಮನೆ ಹೋಗಿ ಸೇರಿದಾರೋ, ನಮ್ಮ ಈ ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಹಡಿ ಯೋಜನೆದು ಮನೆ ಹೋಗಿ ಸೇರಿದಾರೋ ಅವರು ಯಾರಿಗೂ ಇನ್ನೂ ತನಕ ಕರೆಂಟ್ ಬಿಲ್ ಸರಿಯಾದ ರೀತಿಯಲ್ಲಿ ಬಂದಿಲ್ಲ. ಸೊ ಒಂದು 3 ತಿಂಗಳಾಗಿದೆ, 6 ತಿಂಗಳಾಗಿದೆ. ಒಂದು ಲೊಕೇಶನ್ ಮಾತ್ರ ಬಂದಿದೆ. ಒಂದೇ ಸತಿ ಆ ಒಂದು 6 ತಿಂಗಳು 8 ತಿಂಗಳು ಏನಿದೆಯೋ ಬಿಲ್ ಅಷ್ಟು ಬಂದಿದೆ. ಸೊ ಇದು ಹೆಸರು ಯಾರ ಮೇಲೆ ಇರುತ್ತೆ ಅಂತ ನೋಡಿದ್ರೆ, ಇಷ್ಟು ತನಕ ನೋಡಬೇಕಾದ್ರೆ ನಮ್ಮ ನಿಗಮದ ಹೆಸರಲ್ಲೇ ಮೀಟರ್ಸ್ ಬರ್ತಾ ಇರೋದು, ಬಿಲ್ ಬರ್ತಾ ಇರೋದು. ಸೊ ಬಂದಮೇಲೆ ನಾವು ಏನು ರಿಜಿಸ್ಟ್ರೇಷನು ಅಥವಾ ಸ್ವಾಧೀನ ಪತ್ರ ಪಡ್ಕೊಂಡ ಮೇಲೆ, ರಿಜಿಸ್ಟ್ರೇಷನ್ ಆದಮೇಲೆ ನಾವು ನಮ್ಮ ಹೆಸರಿಗೆ ಅದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ, ಚೇಂಜ್ ಮಾಡ್ಕೋಬೋದು. ಸೊ ಮೀಟ್ರು ಮನೆಗೆ ಒಂದೊಂದು, ಪ್ರತಿಯೊಂದು ಮನೆಗೂ ಒಂದೊಂದು ಮೀಟ್ರು ಅವ್ರವ್ರ ಮನೆಗೆ ಬರುತ್ತೆ. ಸೊ ಜನರಲಾಗಿ ಕಾಮನ್ ಆಗಿ ಬರಬೇಕಾದ್ರೆ ಈ ಪ್ಯಾಸೇಜಸ್ಸು ಮತ್ತು ಈ ಮೋಟರು ಅಂದರೆ ಮೇಲೆ ನೀರು ಹತ್ಸೋಂಥ ಮೋಟರ್ಸು ಮತ್ತು ಇನ್ನು ಏನಿದೆಯೋ ಅವುಗಳೆಲ್ಲ ಬಂದು ಜನರಲಾಗಿ ಒಂದು ಮೀಟ್ರನ್ನ ಕೊಡ್ತಾರೆ. ಸೊ ನಿಮ್ಮ ಒಂದು ಮೀಟ್ರನ್ನ ನೀವು ರೀಚಾರ್ಜ್ ಮಾಡ್ಕೊತೀರಾ. ಎಕ್ಸಾಂಪಲ್ ಪ್ರೀಪೇಯ್ಡ್ ಬಂದರೆ ನಿಮ್ಮ ಮನೆ ಮೀಟ್ರನ್ನ ನೀವು ರೀಚಾರ್ಜ್ ಮಾಡ್ತೀರಾ. ಹೊರಗಡೆ ಇರುವಂಥ ಪ್ಯಾಸೇಜಿನಲ್ಲಿರುವಂಥ ಮೀಟ್ರು ಯಾರು ರೀಚಾರ್ಜ್ ಮಾಡ್ತಾರೆ, ಇದೊಂದು ಕ್ವಶನ್ ಇರುತ್ತೆ. ಸೊ ಹಂಗಾಗಿ ಇದ್ರ ಬಗ್ಗೆ ನಾನು ವೀಡಿಯೋ ನಿಮಗೆ ನೆಕ್ಸ್ಟ್ ವೀಡಿಯೋ ತಿಳಿಸ್ಕೊಡ್ತೀನಿ. ಸೊ ಮೀಟ್ರುಗಳು ಇವಾಗ ಎಲ್ಲ ಲೊಕೇಶನ್ಸ್ಗೂ ಒನ್ ಬೈ ಒನ್ ಆಗಿ ಬರುತ್ತೆ ಮತ್ತು ಹೆಸರು ನಿಗಮದ ಹೆಸರು ಇರುತ್ತೆ. ಸೊ ಅದನ್ನು ನಾವು ಚೇಂಜ್ ಮಾಡ್ಕೋಬೇಕು. ಇವಾಗ ಬರುವಂಥ ಮೀಟ್ರೆಲ್ಲ ಒಂದು ರೀಚಾರ್ಜ್ ಮಾಡೋ ಥರ ಇರುತ್ತೆ. ಸೊ ಹಂಗಾಗಿ ಮೀಟ್ರುಗಳನ್ನ ರೀಚಾರ್ಜ್ ಮಾಡೋಣ. ಧನ್ಯವಾದ.